ಭಾರತೀಯ ಜನತಾ ಪಕ್ಷದಿಂದ ಬಿಟಿಎಂ ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯಕರ್ತರ ಸಭೆಯನ್ನು ತೇಜಸ್ವಿನಿ ಅನಂತಕುಮಾರ್ ಅವರು ಹಾಗೂ ಬೊಮ್ಮನಹಳ್ಳಿ ಶಾಸಕ ಸತೀಶ್ ರೆಡ್ಡಿರವರು ಉದ್ಘಾಟಿಸಿದರು. ಈ ಸಭೆಯಲ್ಲಿ ಮುಂದಿನ ಲೋಕಸಭಾ ಚುನಾವಣೆ ಬಗ್ಗೆ ಕಾರ್ಯಕರ್ತರಿಗೆ ಸಲಹೆ ನೀಡಿದರು. ಮುಖಂಡರು, ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ದರು.
ಮಂಡಲದ ಸಭೆ ಇದು, ನಮ್ಮ B T M layout constituency ಮಂಡಲದ ಸಭೆ. ಇವತ್ತು ಮಂಜುಜಿ ಅವರು, ಗೋಪಿನಾಥ್ ರೆಡ್ಡಿ ಅವರು, ನಮ್ಮ ಸುದರ್ಶನ್ ಅವರು, ನಮ್ಮ ಮಹಾನಗರ ಪಾಲಿಕೆ ಸದಸ್ಯರು, ನಮ್ಮ ತೇಜಸ್ವಿನಿ ಅನಂತಕುಮಾರ್ ಅವರು ಎಲ್ಲರೂ ಕೂಡ ಭಾಗಿಯಾಗಿದ್ದರು. ನಮ್ಮೆಲ್ಲ ಬಿ ಜೆ ಪಿಯ ಮುಖಂಡರು ಕೂಡ ಭಾಗಿಯಾಗಿದ್ದರು. ಹುಮ್ಮಸ್ಸಲ್ಲಿದ್ದಾರೆ. ಕಳೆದ ಸಾರಿ ಅನಂತಕುಮಾರ್ ಅವರಿಗೆ ಇಲ್ಲಿ ಹದಿನೆಂಟು ಸಾವಿರ ಲೀಡ್ ಬಂದಿತ್ತು. ನಾವು ಎಮ್ ಎಲ್ ಎ ಗೆಲ್ಲದೇ ಇದ್ದರೂ ಕೂಡ ಎಂ ಪಿ ಚುನಾವಣೆಯಲ್ಲಿ ಲೀಡ್ ಬಂದಿತ್ತು. ಈ ಸಾರಿ ನನಗೆ ನಂಬಿಕೆ ಇದೆ, ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಲೀಡು ನಮ್ಮ ಬಿ ಟಿ ಎಮ್ ಲೇಔಟಲ್ಲೇ ಬರ್ತದೆ. ಅನಂತಕುಮಾರ್ ಅವರು ಮಾಡಿದಂಥ ಅಭಿವೃದ್ಧಿ ಕೆಲಸಗಳು, ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಿಯಾಗಿ ತೆಗೆದುಕೊಂಡಂಥ ಕ್ರಮಗಳು, ಇವತ್ತು ದೇಶದ ಜನ, ನಮ್ಮ ಬಿ ಟಿ ಎಮ್ ಲೇಔಟ್ನ ಜನ, ಬೆಂಗಳೂರಿನ ಜನ ಮೆಚ್ಚಿದ್ದಾರೆ. ಈ ಸಾರಿ ಮತ್ತೊಮ್ಮೆ ಮೋದಿ ಪ್ರಧಾನಿ ಆಗಬೇಕು ಅಂತ ಕಮಲದ ಗುರುತಿಗೆ ಮತವನ್ನು ಹಾಕಲಿಕ್ಕೆ ಜನ ರೆಡಿ ಇದ್ದಾರೆ. ಅದರಿಂದ ಕಾರ್ಯಕರ್ತರನ್ನು ಹುರಿದುಂಬಿಸುವಂಥ ಕೆಲಸವನ್ನು ನಾವೆಲ್ಲ ಸೇರಿ ಮಾಡಿದ್ದೇವೆ. ಕಾರ್ಯಕರ್ತರಾಗಿ ಕೆಲಸ ಮಾಡಲಿಕ್ಕೆ ನಾವೆಲ್ಲ ಇಲ್ಲಿ ಬಂದಿದ್ದೇವೆ.
ಬಿ ಟಿ ಎಂ ಉಸ್ತುವಾರಿಗಳಾದ ಸತೀಶ್ ರೆಡ್ಡಿಯವರು, ಬೊಮ್ಮನಹಳ್ಳಿ ಕ್ಷೇತ್ರದ ಶಾಸಕರು ಬಂದಿದ್ದರು. ಅವ್ರ ನೇತೃತ್ವದಲ್ಲಿ ಮತ್ತು ಗೋಪಿನಾಥ್ ರೆಡ್ಡಿ ಹಿರಿಯ ಬಿ ಜೆ ಪಿ ಮುಖಂಡರು ಅವ್ರ ನೇತೃತ್ವದಲ್ಲಿ, ನಮ್ಮೆಲ್ಲ ಬಿ ಜೆ ಪಿ ಕಾರ್ಯಕರ್ತರ ನೇತೃತ್ವದಲ್ಲಿ ಈ ಒಂದು ಸಭೆ ಒಂದು ನಡೀತು. ನಮ್ಮ ಮುಂದಿನ ಗುರಿ ಎರಡು ಸಾವಿರದ ಹತ್ತೊಂಬತ್ತು ಲೋಕಸಭಾ ಚುನಾವಣೆ. ಅದನ್ನ ಗೆಲ್ಲಬೇಕಾದ್ರೆ ನಮ್ಮ ಬೆಂಗಳೂರು ದಕ್ಷಿಣ ಕ್ಷೇತ್ರನೂ ಗೆಲ್ಲಬೇಕು. ಬೆಂಗಳೂರು ದಕ್ಷಿಣ ಕ್ಷೇತ್ರ ಗೆಲ್ಲಬೇಕಾದ್ರೆ ಬಿ ಟಿ ಎಂ ವಿಧಾನಸಭಾ ಕ್ಷೇತ್ರದಲ್ಲಿ ಅತ್ಯಧಿಕ ಬಹುಮತದಿಂದ ಆರಿಸಬೇಕು ಅಂತ ನಿಶ್ಚಯ ತಗೊಂಡು ನಾವು ಇವತ್ತಿನ ದಿನ ಒಂದು ಸಭೆ ಹಮ್ಮಿಕೊಂಡು ಕಾರ್ಯಕರ್ತರು ಹುರಿದುಂಬಿಸೋಕೆ ನಾವು ಕಾರ್ಯಕರ್ತರ ಸಭೆ ತಗೊಂಡಿದ್ದೀವಿ.
ಇಡೀ ಪ್ರಪಂಚನೇ ಮೋದಿ ಮೋದಿ ಅಂತಾರೆ, ಬರೀ ಇಂಡಿಯಾ ಇಂಡಿಯನ್ಸ್ ಅಲ್ಲ. ನಮಗೆ ಬಂದ ವಾಟ್ಸಪ್ಗಳಲ್ಲಿ ನೋಡ್ತಾ ಇದ್ದರೆ ಫಾರಿನರ್ಸ್ ಇರೋರೆಲ್ಲ ನಮ್ಮ ನಾವು ಅಲ್ಲಿಂದ ಬಂದು ಇಲ್ಲಿ ಮೋದಿಯವ್ರಿಗೆ ಓಟ್ ಹಾಕ್ಬಿಟ್ಟು ಹೋಗ್ತೀವಿ ಅಂತ. ಕ್ಯಾಂಡಿಡೇಟ್ ಯಾರಾದ್ರೂ ಆಗಲಿ, ನಾವು ಮೋದಿಯವ್ರನ್ನು ಮತ್ತೆ ಪ್ರಧಾನಿ ಮಾಡಬೇಕಂತ ಇಡೀ ಪ್ರಪಂಚನೇ ಕಾಯ್ತಾ. ನಾವು ಒಕ್ಕಲಿಗರ್ರೆ, ನಾವು ಹಾಕೋದು B J P B J ಪಿಗೆ. ಬಿ ಜೆ ಪಿ ಬ್ಲಡ್ಡಲ್ಲಿ ಮೂರು ಸತಿ ನಾವು ಸೋತಿದ್ರು ಇವತ್ತೂ ಕಾರ್ಯಕರ್ತರಿಂದ ಜೊತೆಯಲ್ಲೇ ಎಲ್ಲರ ಜೊತೆಯಲ್ಲಿ ಹೊಂದ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಈ ದಿನ ಕಾರ್ಯಕಾರ ಸಭೆ ಮೋದಿ ನೋಡಿಕೊಂಡು ಮೋ ಯಾರಿಗೆ ಇದು ಮಾಡಿದ್ರು ಮೋದಿಗೆ, ಬರೀ ಮೋದಿಯವರಿಂದ ಜನ ಸೇರ್ತಾರೆ, ಜನ ಓಟ್ ಹಾಕ್ತಾರೆ ಮೋದಿಗೋಸ್ಕರ.
ಭಾರತೀಯ ಜನತಾ ಪಕ್ಷದ ಬಿ ಟಿ ಎಂ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಇವತ್ತು ತೇಜಸ್ವಿನಿ ಅನಂತಕುಮಾರ್ ಅವರು ಅಭ್ಯರ್ಥಿಯಾಗಿ ಸ್ವೀಕಾರ ಮಾಡಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ವಿ. ಇವತ್ತು ಭಾರತೀಯ ಜನತಾ ಪಕ್ಷ ಅತಿದೊಡ್ಡ ರಾಜಕೀಯ ಪಕ್ಷವಾಗಿ ಹೊರಹೊಮ್ಮಿದೆ ವಿಶ್ವದಲ್ಲಿ.